ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಶೃಂಗೇರಿ ಕ್ಷೇತ್ರ ಯುವ ಕಾಂಗ್ರೆಸ್ನ ಮಾಜಿ ಉಪಾಧ್ಯಕ್ಷರು, ಶೃಂಗೇರಿ ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು, ಹಾಗೆ ಶಾರದಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸತತ 3 ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವವರು, ಹಾಗೆ ಜೊತೆಗೆ ಇನ್ನು ಶೃಂಗೇರಿ ಕಸಬಾ ಹೋಬಳಿ ಕಾಂಗ್ರೆಸ್ನ ಪ್ರಸ್ತುತ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ, ಕಳೆದ 25, 30 ವರ್ಷಗಳಿಂದ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ವಿವಿಧ ಜವಾಬ್ದಾರಿಗಳನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿರುವಂತಹ ಕಾಂಗ್ರೆಸ್ ಪಕ್ಷದ ಶೃಂಗೇರಿ ತಾಲೂಕಿನ ಲೀಡರ್ ಆಗಿರುವಂತಹ ಶ್ರೀಯುತ ಶಿವಮೂರ್ತಿ ಹೊಳೆಕೊಪ್ಪ ನಮ್ಮ ಜೊತೆ ಇದ್ದಾರೆ. ಶಿವಮೂರ್ತಿ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
Sir, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್, ನೀವು?
ಆರಾಮಿದ್ದೀವಿ. ಶಿವಮೂರ್ತಿ ಅವರೇ, ಶೃಂಗೇರಿ ಶಾರದಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ 3 ಬಾರಿ ಸತತವಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. ಹೇಗೆ ಅನಿಸ್ತಾ ಇದೆ ನಿರ್ದೇಶಕರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನಮ್ಗೆ ಶಾರದಾ ಕೃಷಿ ಪತ್ತಿನ ಸಹಕಾರ ಸಂಘ ಶೃಂಗೇರಿ ತಾಲೂಕಲ್ಲೇ ಒಂದು ಪ್ರತಿಷ್ಠಿತ ಸಹಕಾರ ಸಂಘ. ತುಂಬಾ ಬಂಡವಾಳನ ಹೊಂದಿದೆ, ಒಳ್ಳೊಳ್ಳೆ ಶಾಖೆಗಳಿದಾವೆ. ಹಾಗೆ ಒಳ್ಳೆ ಆರ್ಥಿಕವಾಗಿ ಒಳ್ಳೆ ಪ್ರಬಲವಾಗಿದ್ದೀವಿ.
ಆರ್ಥಿಕವಾಗಿಯೂ ಅತ್ಯಂತ ಪ್ರಬಲ.
ಹಾಗೆ ಮತ್ತೆ ನಮ್ಮ ಒಳ್ಳೆ ಗ್ರಾಹಕರು ಇದ್ದಾರೆ. ನಮ್ಮ ಸದಸ್ಯರು, ಷೇರುದಾರರೆಲ್ಲ ಒಳ್ಳೆ ಗ್ರಾಹಕರು ಇದ್ದಾರೆ. ಹಾಗಾಗಿ ಸಹಕಾರ ಸಂಸ್ಥೆಯಲ್ಲಿ ಒಂದು ಕೆಲಸ ಮಾಡೋದು, ನಾನೀಗ ಮೂರನೇ ಬಾರಿ ಆಯ್ಕೆ ಆಗಿರೋದು ನಂಗೆ ತುಂಬಾ ಸಂತೋಷ ಇದೆ.
ಯಾಕಂದ್ರೆ ಈಗ ಒಂದು ಬಾರಿ ಆಯ್ಕೆ ಆಗೋದೇ ಕಷ್ಟ. ಆಗಿನಲ್ಲಿ ನೀವು ಸತತವಾಗಿ 3 ಬಾರಿ ಆಯ್ಕೆ ಆಗಿರುವಂತದ್ದು ಹೇಗೆ ಸಾಧ್ಯ ಆಯ್ತು ಅದು?
ಅಲ್ಲ, ನಾವು ಸ್ವಲ್ಪ ಅಲ್ಲಿ ಏನಾಯ್ತು ಅಂದ್ರೆ, ರಾಜಕೀಯದಲ್ಲಿ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಚಿಕ್ಕಲ್ಲಿ ದುಡ್ಕೊಂಡು ಬಂದಿದ್ದು. ಹಾಗೆ ಸ್ವಲ್ಪ ಸಮಾಜ ಸೇವೆಯಲ್ಲಿ ತೊಡಸ್ಕೊಂಡಿದ್ದು. ನಮ್ಮ ತಂದೆಯವರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ರು. 1994ರಿಂದ 6 ವರ್ಷ ಸತತವಾಗಿದ್ರು. ನಾವು ಆ ರಾಜಕಾರಣ ಮುಂದುವರ್ಸ್ಕೊಂಡ್ ಬಂದ್ವಿ ಸಮಾಜ ಸೇವೆಯಲ್ಲಿ. ಜೊತೆಗೆ ನಮ್ಮ ಗ್ರಾಹಕರು ಸ್ವಲ್ಪ ಸಂಸ್ಥೆಗೆ ಯಾರು ಹೋದ್ರೆ ಒಳ್ಳೇದು ಅನ್ನೋದನ್ನ ಚೆನ್ನಾಗಿ ಅರ್ಥಕೊಂಡಿದ್ದಾರೆ ನಮ್ಮ ಸದಸ್ಯರು, ಷೇರುದಾರರು. ಹಾಗಾಗಿ ಪ್ರಥಮವಾಗಿ ಈಗ ನಾವು 3 ವರ್ಷ ಟರ್ಮಿನ ಹಿಂದೆ ನಮ್ಮ ಶಾರದಾ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಬಿಜೆಪಿ ಬೆಂಬಲಿತರು, ಅಂದ್ರೆ ಇಲ್ಲೇನು ಪಕ್ಷ ಬರೋದಿಲ್ಲ, ಚಿಹ್ನೆ ಬರೋದಿಲ್ಲ, ಬಿಜೆಪಿ ಬೆಂಬಲಿತರೇ ಫುಲ್ ಇದ್ರು ನಿರ್ದೇಶಕರಾಗಿ. ಅಲ್ಲಿ ತನಕ ಚುನಾವಣೆ ನಡೆದಿರ್ಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮ ಬಿಜೆಪಿ ನಾಯಕರುಗಳು ಕೆಲವರು ಸ್ವಲ್ಪ ಚಾಲೆಂಜ್ ಮಾಡಿದ್ರು, ಇಲ್ಲ ನಿಮ್ಮ ಹತ್ರ ಒಂದ್ ಸೀಟು ಗೆಲ್ಲಕ್ಕಾಗಲ್ಲ ಅಂತ ಹೇಳ್ಕೊಂಡು. ಸ್ವಲ್ಪ ನಾವು ಒಂದು ಒಳ್ಳೆ ಸಮಾನ ಮನಸ್ಕರು ಒಟ್ಟಾಗಿ ಒಂದು ತಂಡ ಕಟ್ಕೊಂಡು ಸ್ಪರ್ಧೆ ಮಾಡಿದ್ವಿ. ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ನಮ್ಮ ಸದಸ್ಯ ಬಂಧುಗಳು. ಹಾಗಾಗಿ ನಮ್ಮನ್ನ ಆವಾಗ ಗೆಲ್ಸ್ಕೊಟ್ರು. ಜಸ್ಟ್ ಮಾರ್ಜಿನಲ್, ಆ ಸತಿನೂ ಬೋರ್ಡ್ ಬರ್ಬೇಕಾಗಿತ್ತು ನಮ್ಗೆ, ಜಸ್ಟ್ ಮಾರ್ಜಿನಲ್ ಹೋಯ್ತು. ನೆಕ್ಸ್ಟ್ ಮತ್ತೆ ಎರಡನೇ ಟರ್ಮ್ ಅಲ್ಲಿ ಎರಡೂ ಕಡೆಯವ್ರು ಕೂತ್ಕೊಂಡು ಒಂದು ಪರಸ್ಪರ ಇದ್ ಮಾಡ್ಕೊಂಡು ಅನ್ಕಂಟೆಸ್ಟ್ ಮಾಡ್ಕೊಂಡು ಆ ಸಂದರ್ಭದಲ್ಲಿ ನಾವು
ಈ ಸರಿ ಚುನಾವಣೆ ಆಗಿರುವಂತದ್ದು.
ಈ ಸರಿ ಮತ್ತೆ ಏನಾಯ್ತು, ಮತ್ತೆ ಸ್ವಲ್ಪ ಸಂಸ್ಥೆಗಳು ಚೆನ್ನಾಗಿ ಬೆಳೆದಾಗು ಅದರಲ್ಲಿ ಸ್ಪರ್ಧೆಗಳು ಕೋಟಿಗಳು ಆಯ್ಕೆ ನಿರ್ದೇಶಕರಾಗ್ಲಿ ಹಾಗೆ ಅದಕ್ಕೆ ಸ್ಪರ್ಧೆ ಬಂತು.
ಪೈಪೋಟಿಗಳು ಜಾಸ್ತಿ ಇರತ್ತೆ. ಹ್ಮ್
ನಾವು 12 ಜನ ಸಿಂಡಿಕೇಟ್ ಮಾಡಿಕೊಂಡು ಸಮಾನ ಮನಸ್ಸು ಕೊಟ್ಟಾಗಿ ಕಾಂಗ್ರೆಸ್ ಬೆಂಬಲಿಗರು ಬೆಂಬಲದೊಂದಿಗೆ ನಾವು ಸ್ಪರ್ಧೆ ಮಾಡಿದ್ವು.
ಹ್ಮ್ ಓಕೆ ಓಕೆ
ಆಗ ಸುಮಾರು 29 ಜನ ಸ್ಪರ್ಧೆ ಮಾಡಿದ್ರು 12 11 ಸೀಟಿಗೆ.
ಓಕೆ.
ಅದರಲ್ಲಿ ನಮ್ಮ ಸದಸ್ಯ ಬಂಧುಗಳ ಷೇರುದಾರರ ಒಂದು ಸಹಕಾರದಲ್ಲಿ ನಮ್ಮ ಸಿಂಡಿಕೇಟ್ನವ್ರು ನಾವು 4 ಜನ ಗೆದ್ದು 29 ಜನ ಏನು ಸ್ಪರ್ಧೆ ಮಾಡಿದ್ರು ಅದ್ರಲ್ಲಿ ನನಗೆ ಅತಿ ಹೆಚ್ಚು ಹೈಯೆಸ್ಟ್ ಮತ ನನಗೆ ಕೊಟ್ಟಿದ್ರು.
ಅಂದ್ರೆ 29 ಜನ ಪ್ರಸ್ತುತ ನಿರ್ದೇಶಕರು ಸೇರಿದಂತೆ ಅಷ್ಟು ಜನರಲ್ಲಿ ಅತಿ ಹೆಚ್ಚು ಓಟ್ ಬಂದಿದ್ದು ನಿಮಗೆ.
ಹಾ, ಅಷ್ಟು ಜನ ಅತಿ ಹೆಚ್ಚು ಮತದಾನ ನಂಗೆ ಬಂತು.
ಓಕೆ, ಹೇಗನ್ಸ್ತು ಆ ಸಂದರ್ಭದಲ್ಲಿ?
ಹೌದು, ಅಲ್ಲ ತುಂಬಾ ಖುಷಿ ಆಯ್ತು.
ಯಾಕಂದ್ರೆ ಷೇರುದಾರರೆಲ್ಲರೂ ಕೂಡ ಈಗ ಬೇರೆ ಸಾರ್ವತ್ರಿಕ ಚುನಾವಣೆ ಬೇರೆ ಪಾರ್ಟ್, ಆದ್ರೆ ಆ ಇಲ್ಲಿ ಷೇರುದಾರರು ಇರುವಂತದ್ದು ಅತಿ ಬುದ್ಧಿವಂತರು ಕೂಡ ಇರ್ತಾರೆ, ಯೋಚನೆ ಮಾಡಿ ಮತವನ್ನ ಹಾಕ್ತಾರೆ.
ಯಾಕಂದ್ರೆ ಹೌದು ಹೌದು ಹೌದೌದು,
ಆ ಹೇಗನ್ಸ್ತು ನಿಮ್ಗೆ?
ಬೇರೆ ಬೇರೆ ಟೈಪಿನ
ಹೌದು ಹೌದು ಹೌದು
ಮನೋಭಾವನವರು ಇದ್ದಾರೆ ಅದ್ರ ಷೇರುದಾರರು. ಮತ್ತೆ ಏನಂದ್ರೆ ಒಂದು ಸಹಕಾರ ಸಂಸ್ಥೆಗೆ ಅದನ್ನ ಡಿಪಾಸಿಟ್ ಮಾಡ್ಬೇಕಾದ್ರೆ, ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾಡ್ತಾರೆ.
ಹ್ಮ್ ಹೌದು, ಕರೆಕ್ಟ್. ಹೌದು
ಯಾರು ನಿರ್ದೇಶಕರಾಗ್ಬೇಕು, ಯಾರು ಆಗ್ಬಾರ್ದು, ಅಲ್ಲಿ ಯಾರು ಹೋದ್ರೆ ಚೆನ್ನಾಗಿ ನಡೆಸ್ತಾರೆ ಅನ್ನೋದ್ರ ಬಗ್ಗೆ ಇದು ಮಾಡಿದ್ರು.
ಹೌದು
ಹಾಗಾಗಿ ನನ್ನ ಬಗ್ಗೆ ಒಳ್ಳೆ ವಿಶ್ವಾಸ ಇಟ್ಟು ಅಲ್ಲಿ ನನಗೆ ಪಕ್ಷ ಬರೋದಿಲ್ಲ, ನಮ್ಮ ಷೇರುದಾರರು ಏನಂದ್ರೆ ಸಾಲಿಡ್ ಆಗಿ ಓಟ್ ಕೊಟ್ಟಿದ್ದಾರೆ, ಗೆಲ್ಸಿದ್ದಾರೆ.
ಹ್ಮ್ ಓಕೆ
ಒಂದು ಬೇಜಾರಂದ್ರೆ ನಮ್ಗೆ ನಮ್ಮ ತಂಡಕ್ಕೆ ಮೆಜಾರಿಟಿ ಬರ್ಲಿಲ್ಲ ಅಂತ ಹೇಳ್ಕೊಂಡು.
ಓಕೆ. ಅಂದ್ರೆ ಈಗ ಸತತವಾಗಿ ಶಾರದಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಶೃಂಗೇರಿಯಲ್ಲಿ ಆ bjp ಬೆಂಬಲಿತ ಸಹಸ್ರ ಬೋರ್ಡ್ ಬರ್ತದೆ.
ಹೌದು ಹೌದು,
ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅಥವಾ ನಿಮ್ಮ ಒಂದು ಸಿಂಡಿಕೇಟ್ ಬರುವ ವಿಶ್ವಾಸ ಇದೆಯಾ ನಿಮ್ಗೆ?
ಖಂಡಿತ ಇದೆ. ನಮ್ಗೆ ಈ ಸರಿ ಏನಾಯ್ತು ಅಂದ್ರೆ, ಈಗ ತಮ್ಗೆ ಗೊತ್ತಿರೋ ಹಾಗೆ ಏನು ನಮ್ದು ನಮ್ಮ ಸಹಕಾರ ಇದ್ರದ್ದು ಪ್ರಕಾರ ಜನರಲ್ ಬಾಡಿ ಅಟೆಂಡ್ ಆದವರು ಮತ್ತೆ ಅಲ್ಲಿ ಟ್ರಾನ್ಸಾಕ್ಷನ್ ಮಾಡಿದವ್ರದ್ದು ಅವ್ರದ್ದು ನಿಯಮದ ಪ್ರಕಾರ ಏನು ಮತದಾರರ ಪಟ್ಟಿನ ಅಂತಿಮ ಮತದಾರರ ಕರಡು ಪಟ್ಟಿಯನ್ನು ಬಿಟ್ಟರು, ಅದರಲ್ಲಿ ನಮ್ಗೆ ತುಂಬಾ ಫೇವರ್ ಆಗಿತ್ತು.
ಹ್ಮ್
ಅದು ಆ ಮತಗಳಲ್ಲಿ ನಮ್ಗೆ ಮೆಜಾರಿಟಿ ಬಂದಿತ್ತು.
ಓಕೆ.
ಆಕ್ಚುಲಿ ಹೇಳ್ಬೇಕು, ಈ ಜನರಲ್ ಬಾಡಿ ಅಟೆಂಡ್ ಆಗದೆ ಇರೋರು ಮತ್ತೆ ಟ್ರಾನ್ಸಾಕ್ಷನ್ ಮಾಡದೆ ಇರೋದು ಕೋರ್ಟಿಗೆ ಹೋಗಿ ಏನು ಓಟ್ಗಳನ್ನ ನಾವು ಸ್ವಲ್ಪ ತಂದಿದ್ವು, ಅವರು ತಂದಿದ್ರು.
ಹ್ಮ್ ಹ್ಮ್
ಅದರಲ್ಲಿ ನಮಗೊಂದು 2 ಸೀಟ್ ಹಿನ್ನಡೆ ಆಯ್ತು.
ಓಕೆ
ಹಾಗಾಗಿ ನಮ್ಗೆ ಬೋರ್ಡ್ ಬರ್ಲಿಲ್ಲ ಅನ್ನೋದೊಂದು ಬೇಜಾರಿದೆ.
ಓಕೆ.
ಇಲ್ಲಿದ್ರೆ ಆ ಬೋರ್ಡ್ ನಮಗೂ ಒಂದು ಕನ್ಸಿತ್ತು, ಸಹಕಾರ ಸಂಸ್ಥೆನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಶಾರದಾ ಕೃಷಿ ಪತ್ತಿನ ಸಹಕಾರ ಸಂಘ ಅಂದ್ರೆ ಒಂದು ನಮ್ ಹೆಮ್ಮೆ ಸಂಸ್ಥೆ ಅದು.
ಹೌದು. ಅಂದ್ರೆ ಇಲ್ಲೊಂದ್ ಕಡೆ ನೋಡಿದ್ರೆ ಈಗ ನೀವು ಬೋರ್ಡ್ ಬರ್ದೇ ಇರುವಂತದ್ದು ಒಂದ್ ಪಾರ್ಟ್. ಆ ಶಿವಮೂರ್ತಿ ಅವರಿಗೆ ಯಾವ ತರ ಅನ್ಸುತ್ತೆ? ಹೌದು, ನಾನು ಒಂದಿನ ಈ ಒಂದು ಸೊಸೈಟಿಯ ಅಧ್ಯಕ್ಷ ಆಗ್ಬೇಕು ಅಂತ ಆಸೆ ಯಾವ ತರ ಇತ್ತ?
ಖಂಡಿತ ಖಂಡಿತ ಇತ್ತು.
ಓಕೆ.
ನಾವು ಫಸ್ಟ್ ಮೂರನೇ ಹಿಂದಿನ ಬಾರಿ ಸ್ಪರ್ಧೆ ಮಾಡಿದಾಗ್ಲೇ ನಮ್ಮ ಜೊತೆಲಿ ನಿಂತ ಎಲ್ಲ ಏನು ನಮ್ಮ ಸಿಂಡಿಕೇಟ್ ಅಲ್ಲಿ ನಿಂತವರು ಒಂದು ಹೆಚ್ಚಿನದಾಗಿ ನೀನೊಂದು ಅಧ್ಯಕ್ಷ ಆಗ್ಬೇಕು ಅಂತ ಒಂದು ಅಭಿಪ್ರಾಯದಲ್ಲಿ ಇದ್ರು.
ಹ್ಮ್
ಈ ಸರಿ ಅಂತೂ ನನ್ನ ಜೊತೆಲಿ ಸುಂದರೇಶ್ ಅಣ್ಣ ಅವ್ರು ಸ್ಪರ್ಧೆ ಮಾಡಿದ್ರು, ಅವರು ಕೂಡ ಹೊಂದಾಣಿಕೆ ಮಾಡ್ಕೊಂಡು ಇದು ಮಾಡೋಣ ಅಂತ ಹೇಳಿ ಉಳಿದವರೆಲ್ಲ ನೀನ್ ಈ ಸತಿ ಮೆಜಾರಿಟಿ ಬಂದ್ರೆ ನೀನ್ ಖಂಡಿತ ಅಧ್ಯಕ್ಷ ಆಗ್ಬೇಕು ಅಂತ ಹೇಳ್ಕೊಂಡು ಒಂದು ಅಭಿಪ್ರಾಯ ಇತ್ತು. ಹಾಗಾಗಿ ಸ್ವಲ್ಪ ನಿರಾಶೆ ಆಗಿದೆ ಅದರಲ್ಲಿ. ಹೌದು.
ಅದೇ ಮುಂದಿನ ದಿನಗಳಲ್ಲಿ ನಾನು ನೇರವಾಗಿ ಕೇಳ್ತೇನೆ, ಶಿವಮೂರ್ತಿ ಅವ್ರನ್ನ ಏನು ಶೃಂಗೇರಿಯ ಶಾರದಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ನೋಡ್ಬೋದಾ?
ಹ್ಮ್ ಹ್ಮ್ ನೋಡ್ಬೋದು, ಖಂಡಿತ ನೋಡ್ಬೋದು. ಆ ಆಶಾಭಾವನೆ ಇದೆ ನಾವು.
ಯಾವಾಗ ನೋಡ್ಬೋದು? ಯಾವಾಗ ನೋಡ್ಬೋದು?
ಅದು ಹೇಳಲಿಕ್ಕೆ ಆಗೋದಿಲ್ಲ, ಈ ಟರ್ಮ್ ಅಲ್ಲಿ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದು ದೇವ್ರ ಇಚ್ಛೆ ಹೇಗಾಗ್ತದೋ ಅದ್ರ ಪ್ರಕಾರ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಓಕೆ. ಶಿವಮೂರ್ತಿ, ನೀವು ಹುಟ್ಟು ಕಾಂಗ್ರೆಸ್ ಅಂತ ನೀವು ಪ್ರಾರಂಭಿಕವಾಗಿ ಹೇಳಿದ್ರಿ, ನಾವು ಕಾಂಗ್ರೆಸ್ ಪಕ್ಷ ದುಡಿದಿಯವರ ಮಾತನ್ನ ಹೇಳಿದ್ರಿ.
ಖಂಡಿತ. ಹೌದು ಹೌದು ಹೌದು
ನೀವು ಯುವ ಕಾಂಗ್ರೆಸ್ ಇಂದ ಬೆಳೆದ್ ಬಂದವರು, ಶೃಂಗೇರಿ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ರಿ, ಶೃಂಗೇರಿ ಕ್ಷೇತ್ರ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ.
ಹೌದು ಹೌದು.
ಆ ಯುವ ಕಾಂಗ್ರೆಸ್ನ ದಿನಗಳನ್ನ ಒಂದು ಬಾರಿ ಮೆಲುಕು ಹಾಕಿದರೆ ಹೇಗಿತ್ತು?
ಯುವ ಕಾಂಗ್ರೆಸ್ ಏನಾಯ್ತು ಅಂದ್ರೆ ನಮ್ಗೆ ಈಗ ಶಾಮಣ್ಗೌಡರು, ನಮ್ಮ ಶಾಸಕ UK ಶಾಮಣ್ಗೌಡರು ಶಾಸಕರಾದ ನಂತರ ಆ ಟೈಮಲ್ಲಿ ನಾನು ಚಿಕ್ಕ ವಯಸ್ಸು, ಆ ಟೈಮಿಂದಾನೇ ನಾವು ಸ್ವಲ್ಪ ರಾಜಕಾರಣದಲ್ಲಿ ತೊಡಸ್ಕೊಂಡು ಬಂದವರು.
UK Shamanagowdru. S. Okay.
ಈಗ ಅವಾಗ ಪಾಂಪ್ಲೆಂಟ್ ಹಂಚ್ತಾ ಇದ್ದು, ಆಮೇಲೆ ಸಕ್ರಿಯವಾಗಿ ರಾಜಕಾರಣದಲ್ಲಿ ತೊಡಸ್ಕೊಂಡು ಬಂದು ಚಂದ್ರೇಗೌಡರ ಟೈಮಲ್ಲಿ ನಾವು ಯುವ ಕಾಂಗ್ರೆಸ್ನಲ್ಲಿ ನಮ್ಮ ಮಾನಕೊಡಿಗೆ ನಟರಾಜ್ ಅವರು ಅಧ್ಯಕ್ಷರಾಗಿದ್ರು ಆ ಸಂದರ್ಭದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವಾಗ ತಾಲೂಕು ಯುವ ಕಾಂಗ್ರೆಸ್ನಲ್ಲಿ ತೊಡಗಿಸ್ಕೊಂಡಿದ್ದು.
ಓಕೆ.
ತದನಂತರ ಅವರು ಚಂದ್ರೇಗೌಡರು ಸೋತ್ ನಂತರ ನನ್ನನ್ನ ಯುವ ಕಾಂಗ್ರೆಸ್ ಅಧ್ಯಕ್ಷರಿಗೆ ನಮ್ಮ ಬ್ಲಾಕ್ನವರು ಸೇರ್ಕೊಂಡು ಮಾಡಿದ್ರು.
ಹ್ಮ್
ಏನಾಗಿತ್ತಂದ್ರೆ ಅವಾಗ ತಮಗೆ ಗೊತ್ತಿರೋ ಹಾಗೆ ಜೀವರಾಜ್ ಅವರು ಸತತವಾಗಿ 3 ಸರಿ ಗೆದ್ದಿದ್ರು.
ಹೌದು
ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಸಂಘಟನೆ ಮಾಡಿ ಇಟ್ಕೊಂಡು ಇರೋದು ತುಂಬಾ ಕಷ್ಟ ಇತ್ತು ಪರಿಸ್ಥಿತಿ.
ಹೌದು
ಈ ಅಧಿಕಾರದಲ್ಲಿದ್ದಾಗ ಎಲ್ಲರೂ ಇರ್ತಾರೆ, ಅಧಿಕಾರ ಇಲ್ಲಿದ್ದಾಗ ಸ್ವಲ್ಪ ಕಷ್ಟನೇ ಇರ್ತದೆ.
ಹೌದು.
ಅಂತ ಸಂದರ್ಭದಲ್ಲಿ ಕೂಡ ನಾವು ಯುವ ಕಾಂಗ್ರೆಸ್ ಅನ್ನ ಸಕ್ರಿಯವಾಗಿ ಇಟ್ಕೊಂಡು ಪಕ್ಷವನ್ನ ಸಂಘಟನೆ ಮಾಡಿ ಮುಂದಿನ ನಮ್ಮ ರಾಜೇಗೌಡರು ಚುನಾವಣೆ ಬರೋ ತನಕನೂ ಪಕ್ಷವನ್ನ ಸಂಘಟನೆ ಮಾಡ್ಕೊಂಡು ಹೋಗಿದೀವಿ ನಾವೆಲ್ಲ.
ಹ್ಮ್ ಓಕೆ.
ನಮ್ಮ ತಾಲೂಕಿನೆಲ್ಲ ಯುವಕರ ಸಹಕಾರ ಮತ್ತೆ ತಾಲೂಕಿನ ಹಿರಿಯ ನಾಯಕರುಗಳ ಸಹಕಾರದಿಂದ ಮಾಡ್ಕೊಂಡು ಹೋಗಿದ್ವಿ.
ಅಂದ್ರೆ ಆ ದಿನದಲ್ಲಿ ನೀವು ಸಂಘಟನೆ ಮಾಡಿ ಯುವ ಕಾಂಗ್ರೆಸ್ ಹಾಗೂ ಈ ಪ್ರಸ್ತುತ ಏನು ನೀವೀಗ ಹೋಬಳಿ ಅದಕ್ಕೂ ಡಿಫ್ರೆನ್ಸ್ ಇರುವಂತದ್ದು. ಆ ಯುವ ಕಾಂಗ್ರೆಸ್ ನಲ್ಲಿ ಸಂಘಟನೆ ಮಾಡಿದ ರೀತಿ ಯಾವ ರೀತಿಯಾಗಿತ್ತು ಅಂದ್ರೆ ಈಗ ಅದಕ್ಕೂ ಏನ್ ಡಿಫ್ರೆನ್ಸ್ ಕಂಡು ಬರುತ್ತೆ?
ಅಲ್ಲ, ಯುವ ಕಾಂಗ್ರೆಸ್ ಅಲ್ಲಿ ಅಂದ್ರೆ ಯುವ ಕಾಂಗ್ರೆಸ್ ಅಲ್ಲಿ ನಾವು ಅಧ್ಯಕ್ಷ ಆಗಿರೋ ಸಂದರ್ಭದಲ್ಲಿ ಯುವಕರ ಮನಸ್ಥಿತಿ ಬೇರೆ ತರ ಇರ್ತದೆ. ಈಗ ನಾವು ಸ್ವಲ್ಪ ಈಗ ಮದರ್ ಕಾಂಗ್ರೆಸ್ ನಲ್ಲಿ ಕೆಲಸ ಮಾಡಿದ್ದಕ್ಕೂ ಯುವ ಕಾಂಗ್ರೆಸ್ ನಲ್ಲಿ ಕೆಲಸ ಮಾಡೋದಕ್ಕೂ ಹಿಡಿದಿಟ್ಕೊಳ್ಳೋ ಕಷ್ಟ ಪರಿಸ್ಥಿತಿ.
ಹೌದು, ಯುವಕರನ್ನ ಒಂದ್ ರೀತಿ ಹಿಡಿದಿಟ್ಕೊಳ್ಳೋದೇ ಕಷ್ಟ, ಒಂದ್ ಸ್ವಲ್ಪ ಅಗ್ರೆಸಿವ್ ಇರ್ತಾರೆ.
ಅಂದ್ರೆ ಏನಾಗಿದೆ ಅಂದ್ರೆ ಈಗ ನಮ್ಮ ಬಿಜೆಪಿ ಅವರು ಭಾವನೆಗಳ ಜೊತೆಗೆ ಆಟ ಆಡ್ತಾರೆ.
ಹ್ಮ್
ಅದು ಸುಲಭ, ತುಂಬಾ ಸುಲಭ.
ಹೌದು.
ಹಿಂದುತ್ವ ವಿಚಾರ ಹೇಳ್ಕೊಂಡು ಕಾಲೇಜ್ ಸ್ಟೂಡೆಂಟ್ಸು, ABVP ಅದು ಇದನ್ನು ಬೆಳೆಸ್ಕೊಂಡು ಬರೋದು ತುಂಬಾ ಸುಲಭ.
ಹ್ಮ್
ಅದೇ ನಾವು ಜಾತ್ಯತೀತ ನಿಲುವನ್ನು ಇಟ್ಕೊಂಡಿರ್ತೀವಿ ಕಾಂಗ್ರೆಸ್ ಪಕ್ಷದಲ್ಲಿ, ನಮ್ಗೆ ಸರ್ವರು ಬೇಕು, ನಾವು ಜಾತ್ಯತೀತ ಮನೋಭಾವನೆ ಇರೋದ್ರಿಂದ ಹಿಡಿದಿಟ್ಕೊಳ್ಳೋದು ಸ್ವಲ್ಪ ಕಷ್ಟ. ಆದ್ರೂ ಆ ಸಂದರ್ಭದಲ್ಲಿ ಕಾಲೇಜ್ ಗಲಾಟೆಗಳು ಆಗ್ತವೆ ಹುಡುಗರದ್ದು, ಅಂತ ಸಂದರ್ಭದಲ್ಲಿ ರೆಸ್ಪಾನ್ಸ್ ಮಾಡಿದೀವಿ, ಯುವಕರನ್ನ ಸಂಘಟನೆ ಮಾಡಿದೀವಿ, ಮಾಡ್ಕೊಂಡು ಬಂದಿದೀವಿ ಆವಾಗ.
ಹೌದು. ಓಕೆ. ಈಗ ನೀವು ಪ್ರಸ್ತುತ ಶೃಂಗೇರಿ ಕಸಬಾ ಹೋಬಳಿಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿರುವಂತದ್ದು.
ಹೌದು.
ಹೋಬಳಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಚಟುವಟಿಕೆಗಳು, ನಿಮ್ಮ ಒಂದು ಪಕ್ಷ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಹೋಬಳಿ ಅಧ್ಯಕ್ಷರಾಗಿ ನಾವು ಈಗ ಸುಮಾರು ಈಗ ಒಂದು 10 ವರ್ಷ ಆಯ್ತು ಇವಾಗ ಹೋಬಳಿ ಅಧ್ಯಕ್ಷರಾಗಿ.
ಹ್ಮ್ ಓಕೆ.
ಬ್ಲಾಕ್ ಕಾಂಗ್ರೆಸ್ ಜೊತೆ ಜೊತೆಯಲ್ಲಿ ಹೋಬಳಿ ಅಧ್ಯಕ್ಷರಾಗಿ ನಾವು ಕೆಲಸ ಮಾಡಿದ್ದೀವಿ.
ಓಕೆ.
ಪಕ್ಷ ಸಂಘಟನೆ ಇರ್ಬೋದು, ಜೊತೆಗೆ ತಾಲೂಕ್ ಪಂಚಾಯತ್ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ, MP election, MLA election ಎಲ್ಲಾ ವಿಚಾರದಲ್ಲೂ ಪಕ್ಷ ಸಂಘಟನೆ ಮಾಡ್ಕೊಂತ, ಅದರಲ್ಲೂ ವಿಶೇಷವಾಗಿ ನಮ್ಮ ಭಾಗದಲ್ಲಿ ನಾನು ದರೆಕೊಪ್ಪ ಗ್ರಾಮ ಪಂಚಾಯತಿ ಭಾಗದಲ್ಲಿ ಜವಾಬ್ದಾರಿಯನ್ನು ತಗೊಂಡು ಪಕ್ಷ ಸಂಘಟನೆಯನ್ನು ಮಾಡ್ಕೊಂಡು ಬಂದಿದ್ದೀವಿ.
ಓಕೆ. ಈಗ ರಾಜಕೀಯವಾಗಿ ಎಲ್ಲರಿಗೂ ಕೂಡ ಒಂದು ಆಸೆಗಳು, ಆಕಾಂಕ್ಷೆಗಳು ಇದ್ದೇ ಇರ್ತವೆ, ಹಂತ ಹಂತವಾಗಿ ಬೆಳೀತಾ ಇರ್ತಾರೆ. ಈಗ ಬೂತಿಂದ ಹಿಡಿದು ಹಲವಾರು ಜನ ನೋಡ್ತೇವೆ. ಒಂದು ಸಣ್ಣ ಮಟ್ಟದ ಗ್ರಾಮ ಪಂಚಾಯತಿ ಸದಸ್ಯ ಆಗಿದ್ದವರು ಈಗ MP ಆಗಿರೋದನ್ನ ಕೂಡ ಗಮನಿಸಿದ್ದೇವೆ. ಹಾಗೆ ರಾಜಕೀಯವಾಗಿ ಆ ಶಿವಮೂರ್ತಿಯವರಿಗೆ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ರಾಜಕೀಯವಾಗಿ ಹೇಳ್ಬೇಕಂದ್ರೆ ನಾನು ಮೊದ್ಲಿನಿಂದನೂ ನನಗೆ ಗ್ರಾಮ ಪಂಚಾಯತಿ ಚುನಾವಣೆ ಸ್ಪರ್ಧೆ ಮಾಡ್ಲಿಕ್ಕೆ ಅಷ್ಟು ಆಸಕ್ತಿ ಇರ್ಲಿಲ್ಲ.
ಓಕೆ.
ನಾನು 2016ರಲ್ಲಿ ತಾಲೂಕ್ ಪಂಚಾಯತ್ ಚುನಾವಣೆ ಆದಾಗ ನಮ್ಮ ದರೆಕೊಪ್ಪ ಭಾಗದಲ್ಲಿ ಸ್ಪರ್ಧೆ ಮಾಡಿದ್ದೆ. ಅಲ್ಪ ಅಂತರದಿಂದ ಸೋತಿದ್ದೆ ನಾನು ಅವಾಗ. ಆದ್ರೂ ನಾವು ರಾಜಕೀಯವನ್ನ ಸಮಾಜ ಸೇವೆಯನ್ನ ಮಾಡೋದು ಬಿಟ್ಟಿಲ್ಲ.
ಓಕೆ.
ಸರ್ವಿಸು, ಸಾಮಾನ್ಯ ಜನಕ್ಕೆ ಅವ್ರ ಸಮಸ್ಯೆಗಳಿದ್ರೆ ಸ್ಪಂದನೆ ಮಾಡೋದು ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಪಕ್ಷ ಯಾವ್ದಾದ್ರು ಅವಕಾಶ ಕೊಟ್ರೆ ನೋಡ್ಬೇಕಂತ ಇದೆ, ಯಾವುದಕ್ಕೆ ಅವಕಾಶ ಆಗುತ್ತೆ, ಏನು ಹೇಗೆ ಅಂತ ಹೇಳ್ಕೊಂಡು.
ಯಾಕಂದ್ರೆ ಈಗ ಮುಂದಿನ ದಿನಗಳಲ್ಲಿ ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಇನ್ನೊಂದು 2-3 ತಿಂಗಳಲ್ಲಿ ಬರುತ್ತೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ.
ಇದೆ ಅಂತ ಹೇಳ್ಕೊಂಡು. ಹೌದು.
ಅದಕ್ಕೆ ಆಲ್ರೆಡಿ ಎಲ್ಲ ತಯಾರಿಗಳು ನಡೆದಿದೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ.
ಹೌದು.
ಅಕಸ್ಮಾತ್ ಮತ್ತೊಮ್ಮೆ ತಾಲೂಕ್ ಪಂಚಾಯತ್ ಚುನಾವಣೆಗೆ ಆ ಶಿವಮೂರ್ತಿ ಅವರು ಸ್ಪರ್ಧೆ ಮಾಡುವ ಆಸೆ ಏನಾದ್ರು ಇದೆಯಾ?
ಅಲ್ಲ, ನೋಡ್ಬೇಕು. ಏನಂದ್ರೆ ನಮ್ಗೀಗ ಈ ಮೀಸಲಾತಿಗಳು ಯಾವ್ಯಾವ ಕ್ಷೇತ್ರಕ್ಕೆ ಬರ್ತವೆ ಏನು ಅಂತ ಗೊತ್ತಿಲ್ಲ ಒಂದು.
ಓಕೆ. ಹ್ಮ್
ಜೊತೆಗೆ ನಮ್ದು ಕ್ಷೇತ್ರ, ಈ ಕ್ಷೇತ್ರ ಮರು ವಿಂಗಡಣೆ ಆಗಿ ನಮ್ದು ನಾವು ದರೆಕೊಪ್ಪ ತಾಲೂಕ್ ಪಂಚಾಯತ್ ಕ್ಷೇತ್ರ ಇದ್ದಿದ್ದು ಒಡೆದು ಈಗ ಪ್ರಸ್ತುತ ಇರುವ ಪರಿಸ್ಥಿತಿಲಿ ಅದು ಎರಡಾಗಿ ನಮ್ದು ಅರ್ಧ ಭಾಗ ಅಡ್ಗದ್ದೆಗೆ ಹೋಯ್ತು, ಒಂದು ಹೆಚ್ಚಿನ ಭಾಗ ಬೇಗಾರು ವ್ಯಾಪ್ತಿಗೆ ಸೇರಿದೆ ತಾಲೂಕ್ ಪಂಚಾಯತ್ ಏರಿಯಾ.
ಹ್ಮ್ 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 ಓಕೆ.
ಅದರಲ್ಲಿ ಮೀಸಲಾತಿ ಯಾವ ತರ ಬರುತ್ತದೆ ಮತ್ತೆ ನಮ್ಮ ಪಕ್ಷದಲ್ಲಿ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಮತ್ತೆ ಪಕ್ಷ ಏನ್ ತೀರ್ಮಾನ ಮಾಡ್ತದೆ ಅಂತ ನೋಡಿ ತೀರ್ಮಾನ ತಗೊಳ್ತೀವಿ.
ಹ್ಮ್ ಓಕೆ. ಆ ಶಿವಮೂರ್ತಿ ಅವರಿಗೆ ಚುನಾವಣೆಯಲ್ಲಿ ಜಾಸ್ತಿ ಆಸಕ್ತಿ ಇದೆಯಾ, ಪಕ್ಷ ಸಂಘಟನೆಯಲ್ಲಿ ಹೆಚ್ಚಿನದಾಗಿ ಆಸಕ್ತಿ ಇದೆಯಾ?
ಈಗ ಚುನಾವಣೆ ಅಂದ್ರೆ ಆರ್ಥಿಕವಾಗಿ ತುಂಬಾ ಪೆಟ್ಟು ತಿನ್ಬೇಕಾಗತ್ತೆ.
ಹೌದು.
ನಾನು ತಾಲೂಕ್ ಪಂಚಾಯತ್ ಚುನಾವಣೆ ಸ್ಪರ್ಧೆ ಮಾಡಿದಾಗ ಏನಿಲ್ಲ ಅಂದ್ರೂ ಅದು ನಾವು ಚುನಾವಣೆ ಇಲಾಖೆಗೆ ಲೆಕ್ಕ ಕೊಡೋದೇ ಒಂದು, ಖರ್ಚಾಗೋದೇ ಒಂದು, ಆರ್ಥಿಕವಾಗಿ ಸ್ವಲ್ಪ ಚೆನ್ನಾಗಿರ್ಬೇಕಾಗತ್ತೆ.
ಹೌದು. ಹೌದು.
ಹಾಗಾಗಿ ನಾವು ಚುನಾವಣೆ ಬಗ್ಗೆ ನನಗೆ ಅಷ್ಟು ಆಸಕ್ತಿ ಇಲ್ಲ ಇವಾಗ ಹೇಳ್ಬೇಕಂದ್ರೆ, ಯಾಕಂದ್ರೆ ತುಂಬಾ ಕಷ್ಟ ಈ ಚುನಾವಣೆ.
ಹ್ಮ್
ಹಾಗಾಗಿ ಪಕ್ಷ ಸಂಘಟನೆಯಲ್ಲೇ ನಾನು ಹೆಚ್ಚು ಗಮನ ಹರಿಸ್ಕೊಂಡಿರ್ಬೇಕಂತಿದ್ದೀನಿ.
ಓಕೆ. ಆ ಪಕ್ಷ ಸಂಘಟನೆಯಲ್ಲಿ ಮುಂದಿನ ದಿನಗಳಲ್ಲಿ ಯಾವ ಜವಾಬ್ದಾರಿಯ ಬಗ್ಗೆ ನಿಮಗೆ ಆಸಕ್ತಿ ಇದೆ? ಯಾಕಂದ್ರೆ ಒಬ್ಬರಿಗೆ ಹೋಬಳಿ ಆದ್ರಿಂದ ತಾಲೂಕು ಮಟ್ಟಕ್ಕೆ ಬರ್ಬೇಕನ್ನೋ ಆಸೆ ಇರುತ್ತೆ, ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕು, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಆಸೆ ಆಕಾಂಕ್ಷೆಗಳಿದ್ದಿರುತ್ತೆ. ಆ ಶಿವಮೂರ್ತಿ ಅವರಿಗೆ ಏನ್ ಆಸೆ ಇದೆ ನೆಕ್ಸ್ಟ್?
ಸರ್, ಈಗ ನಾನು ಏನಂದ್ರೆ ಅದೇ ನನಗೊಂದು 30 ವರ್ಷ ನಾನು ಈ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ವಿಶೇಷವಾಗಿ ನಾನು ಹುಟ್ಟಿನಿಂದಾನು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದು ಬಂದಿದ್ರಿಂದ ಈ ಸರಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಟರಾಜ್ ಅವರು ಒಳ್ಳೆ ಸರ್ವಿಸ್ ಮಾಡಿದ್ರು.
ಹ್ಮ್
ಅವರು ನನಗೆ ಸಾಕು, ನಾನು ಸುಮಾರು ವರ್ಷ ಸರ್ವಿಸ್ ಮಾಡಿದ್ವಿ, ಬೇರೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿ ರಾಜೀನಾಮೆ ಕೊಟ್ಟಿದ್ರು.
ಹ್ಮ್
ಅಂತ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಕಚೇರಿಲಿ ಪಕ್ಷದ ಅಧ್ಯಕ್ಷರು, ನಮ್ಮ ಬ್ಲಾಕ್ ಅಧ್ಯಕ್ಷ ಆಗೋದ್ರ ಬಗ್ಗೆ ಅಭಿಪ್ರಾಯ ಕೇಳಿದ್ರು. ಅದರಲ್ಲಿ ನಾನು ಒಬ್ಬ ಆಕಾಂಕ್ಷಿಯಾಗಿದ್ದೆ.
ಓಕೆ.
ನಮ್ಮ ರಮೇಶ್ ಭಟ್ರು, ಈಗ ಹಾಲಿ ಏನು ನಮ್ಮ ಅನೌನ್ಸ್ ಆಗಿದ್ದ ರಮೇಶ್ ಭಟ್ರು, ಅವರು ಒಬ್ಬರು ಆಕಾಂಕ್ಷಿಯಾಗಿದ್ರು. ಕುರಾನ್ಮನೆ ವೆಂಕಟೇಶ್ ಅವರು ಆಕಾಂಕ್ಷಿಯಾಗಿದ್ರು. ನಾನೊಬ್ಬ ಆಕಾಂಕ್ಷಿಯಾಗಿದ್ದೆ. ಆದ್ರೆ ರಮೇಶ್ ಭಟ್ರನ್ನ ಅದೇ ವಿವಿಧ ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಿ ರಮೇಶ್ ಭಟ್ರನ್ನ ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದ ಶಾಸಕರು ಟಿ.ಡಿ. ರಾಜೇಗೌಡರು, ನಮ್ಮ ಜಿಲ್ಲಾಧ್ಯಕ್ಷರು ಅಂಶುಮತ್ ಅವರು ಪಕ್ಷದಲ್ಲಿ ಏನು ನಮ್ಗೆ ಅವಕಾಶ ಮಾಡಿಕೊಡ್ತಾರೆ ಅಂತ ಕಾದ್ ನೋಡ್ಬೇಕಂತಿದ್ದೀವಿ.
ಓಕೆ, ಅಂದ್ರೆ ಈಗ ಒಂದು ಹಂತ ಹಂತವಾಗಿ ಹೋದಾಗ ಈಗ ಮುಂದಿನ ದಿನಗಳಲ್ಲಿ ಕೂಡ ನಿಮ್ಗೆ ವಯಸ್ಸಿರುವ ಹಿನ್ನೆಲೆ ಅವಕಾಶಗಳು ಸಿಗ್ಬೋದು ಅನ್ನುವ ಒಂದು ನಿರೀಕ್ಷೆ ಇದೆಯಾ ನಿಮಗೆ?
ನಿರೀಕ್ಷೆ ಇದೆ, ಖಂಡಿತ ಇದೆ.
ಓಕೆ
ನಾವು ಪಕ್ಷದಲ್ಲಿ ನಾವು ಪ್ರಾಮಾಣಿಕವಾಗಿ ದುಡ್ಕೊಂಡ್ ಬಂದವರು. ಪಕ್ಷನಿಷ್ಠೆ ಅಂದ್ರೆ ನಮ್ಮ ಪಕ್ಷನಿಷ್ಠೆ.
ಓಕೆ.
ನಾವು ನನ್ಗೆ ಅಧಿಕಾರ ಕೊಟ್ಟಿಲ್ಲ ಅಂದ್ರೆ ನಾನು ಆಚೆಗೆ ಈಚೆಗೆ ಅಂತ ಆ ಥರ ಏನಿಲ್ಲ.
ಹ್ಮ್
ಪಕ್ಷನಿಷ್ಠೆ ಬೆಳೆಸ್ಕೊಂಡ್ ಬಂದಿದ್ದಾವೆ.
ಹ್ಮ್
ಆದ್ರೆ ನಮ್ಮನ್ನ ತೀವ್ರವಾಗಿ ಯಾರೋ ನಿರ್ಲಕ್ಷ್ಯ ಮಾಡಿದ್ರೆ ನಮ್ದು ಮತ್ತೆ ರಿಯಾಕ್ಷನ್ ಬೇರೆ ತರ ಇರ್ತದಷ್ಟೇ. ಆದ್ರೆ ನಾವು ಪಕ್ಷನಿಷ್ಠೆನ ಖಂಡಿತ ಇಲ್ಲ.
ಓಕೆ, ಅಂದ್ರೆ ಈಗ ನೀವು ಪ್ರಮುಖವಾಗಿ ಈಗ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಹುದ್ದೆ ಬಿಟ್ರೆ ನಂತರದಲ್ಲಿರುವಂತದ್ದು ತಾಲೂಕು ಮಟ್ಟದಲ್ಲಿ ಪ್ರಧಾನ ಕಾರ್ಯದರ್ಶಿ ಹುದ್ದೆ, ಆ ಹುದ್ದೆ ಅಥವಾ ಆ ಜವಾಬ್ದಾರಿಯನ್ನ ಏನಾದ್ರು ನೀವು ಕೇಳಿದ್ರಾ?
ನಾವು ಯಾವ ಹುದ್ದೆನೂ ಮತ್ತೆ ಕೇಳಲಿಲ್ಲ.
ಓಕೆ.
ಬ್ಲಾಕ್ ಕಾಂಗ್ರೆಸ್ ಹುದ್ದೆ ಒಂದು ಕೇಳಿದ್ವಿ ಬಿಟ್ರೆ ಮತ್ತೆ ಯಾವ ಹುದ್ದೆನೂ ಕೇಳಿಲ್ಲ.
ಹ್ಮ್
ಅದು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತೆ ಜಿಲ್ಲಾಧ್ಯಕ್ಷರು ಮತ್ತೆ ನಮ್ಮ ಶಾಸಕರು ಯಾರ್ಯಾರಿಗೆ ಏನು ಇದನ್ನ ಹಂಚಿ ಕೊಡ್ತಾರ ಅನ್ನೋ ಅವ್ರಿಗೆ ಬಿಟ್ಟಿದ್ದು ವಿಚಾರ.
ಓಕೆ. ಹ್ಮ್ ಓಕೆ, ರಾಜಕೀಯ ಅಂತ ಬಂದಾಗ ಚುನಾವಣೆ, ಸಂಘಟನೆ ಒಂದು ಎರಡು ಪ್ರತ್ಯೇಕ ಇದಾದ್ರೆ ಇನ್ನೊಂದು ಕಡೆಯಲ್ಲಿ ಸರ್ವಿಸ್ ಕೂಡ ಪ್ರಮುಖವಾದ ಪಾತ್ರ ವಹಿಸುವಂಥದ್ದು.
ಖಂಡಿತ.
ನೀವು ರಾಜಕೀಯವಾಗಿ ಹೊರತುಪಡಿಸಿ ಅಥವಾ ಸಹಕಾರಿ ಕ್ಷೇತ್ರದಲ್ಲಿ ನಿಮ್ಮ ಬಳಿ ಬಂದಂತ ಜನರಿಗೆ ಯಾವ ರೀತಿಯಾದ ಸರ್ವಿಸ್ ಅನ್ನ ನೀಡ್ತಾ ಇದ್ದೀರಾ?
ನಾವೀಗ ಸರ್, ಈಗ ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಹೆಚ್ಚಾಗಿ ಬರೋದು ನಮ್ಮಲ್ಲಿ ಈಗ ಲೋನ್ಗಳಿಗೆ ಬರ್ತಾರೆ, ಆಮೇಲೆ ವೈಯಕ್ತಿಕ ಸಮಸ್ಯೆಗಳನ್ನ ಹೇಳ್ಕೊಂಡ್ ಬರ್ತಾರೆ.
ಹೌದು,
ನಮ್ಮ ಶಾರದಾ PS ನಲ್ಲಿ ನಮ್ಮ ಒಂದು ವ್ಯಾಪ್ತಿಗೆ ಒಳಪಟ್ಟು, ಅಥವಾ ವ್ಯಾಪ್ತಿ ಮೀರಿ ಕಾನೂನು ಮೀರಿ ನಮ್ಮ ಕೆಲಸ ಮಾಡೋಕ್ ಕಷ್ಟ.
ಕೆಲಸ ಮಾಡಕ್ ಕಷ್ಟ. ಹೌದು.
ವ್ಯಾಪ್ತಿಗೆ ಒಳಪಟ್ಟು ನಮ್ಮ ಕೈಲಾದ ಅವರಿಗೆ ಸಾಲ ಕೊಡ್ಸೋದಿರ್ಬೋದು, ಇನ್ನಿತರ ಯಾವುದೇ ಸೇವೆಗಳನ್ನು ಮಾಡೋದಿರ್ಬೋದು, ಅದನ್ನ ಮಾಡ್ಕೊಂಡು ಬರ್ತಾ ಇದೀವಿ.
ಹ್ಮ್
ತಾಲೂಕು ಕಚೇರಿಲಿ ಯಾವ್ದಾದ್ರು ಕೆಲಸ ಇದ್ರೆ ಮಾಡಿಸ್ಕೊಡೋದಾಗ್ಲಿ, ಕೆಲಸಗಳನ್ನು ಮಾಡ್ಕೊಡ್ತೀವಿ.
ಓಕೆ. ಶಿವಮೂರ್ತಿಯವರೇ, ಒಂದು ಬಾರಿ ನಿಮ್ಮ ಒಂದು ಸುದೀರ್ಘವಾದ 30 ವರ್ಷಗಳ ಒಂದು ರಾಜಕೀಯ ಜೀವನವನ್ನ ಆ ಮೆಲುಕು ಹಾಕಿ ನೋಡಿದ್ರೆ ಹೇಗನ್ಸುತ್ತೆ?
ನಾನು ಹೇಳ್ತಾ ಇದ್ದೆ, ಯುವ ಕಾಂಗ್ರೆಸ್ನಲ್ಲಿ ಆ ಸಂದರ್ಭದಲ್ಲಿ ನಟರಾಜ್ ಅವರು ಬಿಟ್ಟ ನಂತರ ಯುವ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿದ್ರು.
ಅಂದ್ರೆ ಆ ನಟರಾಜ್ ಅವರು ನಿಮಗೆ ಯಾವ ರೀತಿಯಾಗಿ ಪಕ್ಷ ಸಂಘಟನೆಯಲ್ಲಿ ಯಾವ ರೀತಿಯಾಗಿ ನಿಮ್ಮ ಜೊತೆ ಅವರು ಒಂದು, ಯಾಕಂದ್ರೆ ಈಗ ಯುವ ಕಾಂಗ್ರೆಸ್ ಅಲ್ಲಿದ್ದ ಸಂದರ್ಭದಲ್ಲಿ ಇಬ್ರು ಕೂಡ ಒಟ್ಟಿಗೆ ರಾಜಕಾರಣ ಮಾಡಿ ಯಾವ ರೀತಿಯಾಗಿ ನಿಮ್ಗೆ ಬೆಂಬಲವನ್ನು ಕೊಡ್ತಾ ಇದ್ರು?
ಹಾಗೆ ಖಂಡಿತ ಖಂಡಿತ ಯುವಕರನ್ನ ಸಂಘಟನೆ ಮಾಡೋದ್ರ ವಿಚಾರದಲ್ಲಿ ಅವರು ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗಿ ತುಂಬಾ ಅನುಭವ ಇದ್ದವರು.
ಹ್ಮ್
ಡಿ.ಬಿ. ಚಂದ್ರೇಗೌಡರು ಮಿನಿಸ್ಟರ್ ಸಂದರ್ಭದಲ್ಲಿ ಹಲವಾರು ಹೋರಾಟಗಳನ್ನ ಮಾಡ್ಕೊಂಡ್ ಬಂದವರು.
ಹೌದು.
ಬಜರಂಗ ದಳ, ಇನ್ನೊಂದು ಮತ್ತೊಂದು ಗಲಾಟೆಗಳನ್ನು ಎದುರಿಸ್ಕೊಂಡು ಬಂದವರು ಆ ಸಂದರ್ಭದಲ್ಲಿ. ಆವಾಗ ಶೃಂಗೇರಿಯಲ್ಲಿ ಹಿಂದೂ ಸಂಘಟನೆಗಳು ತುಂಬಾ ಭಾರಿ ಇತ್ತು.
ಹ್ಮ್
ಅಂಥದ್ದನ್ನೆಲ್ಲ ಎದುರಿಸ್ಕೊಂಡ್ಬಂದ ಸಂದರ್ಭ ಅದು. ಆ ಸಂದರ್ಭದಲ್ಲಿ ನಟರಾಜ್ ಅವರು ಮುಂದುವರ್ಸ್ಕೊಂಡ್ ಬಂದಿದ್ದನ್ನು ನಮಗೆ ತುಂಬ ಸಹಕಾರ ಮಾಡಿದ್ದಾರೆ ಯುವ ಕಾಂಗ್ರೆಸ್ಸನ್ನು ಸಂಘಟನೆ ಮಾಡಲಿಕ್ಕೆ. ಹಾಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದ ಸಂದರ್ಭದಲ್ಲಿ ಸೌಭಾಗ್ಯಕ್ಕೂ ತುಂಬ ಸಹಕಾರ ಮಾಡ್ಕೊಂಡ್ಬಂದಿದ್ದಾರೆ.
ಓಕೆ,
ತದನಂತರ ಏನಾಯಿತು ಅಂದರೆ, ಅದೇ ಲಾಸ್ಟು ಕ್ಷೇತ್ರ ಮಟ್ಟಕ್ಕೆ ಚುನಾವಣೆ ಅಂತೇಳಿ ಬಂತು ನಮ್ಮ ರಾಜ್ಯ ಮಟ್ಟದಲ್ಲಿ.
ಹೌದು.
ಆ ಸಂದರ್ಭದಲ್ಲಿ ಯಾವಾಗಲೂ ಕೂಡ ಮೆಂಬರ್ಶಿಪ್ಗಳನ್ನು ನಾವು ತುಂಬ ಮಾಡಿದ್ವು ಶೃಂಗೇರಿಲಿ. ಕ್ಷೇತ್ರ ಮಟ್ಟಕ್ಕೆ ಚುನಾವಣೆ ಸ್ಪರ್ಧೆ ಮಾಡಿದ್ವು, ಉಪಾಧ್ಯಕ್ಷರಾಗಿ ಆಯ್ಕೆಯಾದೆ ನಾನು ಆ ಸಂದರ್ಭದಲ್ಲಿ.
ಅದರ ಜೊತೆಯಲ್ಲಿ ನೀವೇನು ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ.
ಹ್ಞೂ, ಕಾರ್ಯಾಧ್ಯಕ್ಷ. ಹೌದು
ಹೇಗಿತ್ತು ಆ ಒಂದು ಕಾಲೇಜು ಅಭಿವೃದ್ಧಿ ಸಮಿತಿ ಅನ್ನೋದು ಒಂದು ಪ್ರಮುಖವಾದ ಜವಾಬ್ದಾರಿ.
ಹೌದೌದು
ಇಡೀ ಕಾಲೇಜಿನ ವ್ಯವಸ್ಥೆಯನ್ನು ನೋಡ್ಕೊಳ್ಬೇಕಾಗತ್ತೆ, ಆಡಳಿತ ವ್ಯವಸ್ಥೆ, ಅಲ್ಲಿನ ಪ್ರತಿಯೊಂದನ್ನು ಕೂಡ ನೋಡ್ಬೇಕಾಗತ್ತೆ.
ಹೌದು ಹೌದು.
ಹೇಗಿತ್ತು ಆ ಒಂದು ಸಂದರ್ಭ?
ತುಂಬ ಖುಷಿ ಇದೆ ನಂಗೆ, ಅದಂತೂ ತುಂಬ ಹೆಮ್ಮೆ ಪಡುವಂಥ. ನಮಗೆ ಶಾಸಕರಿಗೆ ಅದೊಂದು ಕೃತಜ್ಞತೆ ಸಲ್ಲಿಸ್ತೀನಿ ನಾನು ಆ ವಿಚಾರದಲ್ಲಿ. ನನ್ನ ಮೇಲೆ ನಂಬಿಕೆ ಇಟ್ಟು ಆ ಸಂದರ್ಭದಲ್ಲಿ ನಟರಾಜ್ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಹಾಗೆ ಶಾಸಕರು ನಮ್ಮ ಮೇಲೆ ನಂಬಿಕೆ ಇಟ್ಟು ನನ್ನ ಕಾಲೇಜು ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರು ಮಾಡಿದ್ರು.
ಓಕೆ,
ಆ ಸಂದರ್ಭದಲ್ಲಿ ಕಾಲೇಜಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಎಲ್ಲ ತುಂಬ ಕಡಿಮೆ ಇತ್ತು.
ಹೌದು.
ಏನಂದರೆ ಕ್ರೀಡಾಂಗಣ ಇರಲಿಲ್ಲ, ಒಂದೇ ಒಂದು ಮಕ್ಕಳು ಆಟ ಆಡೋಕೆ ಒಂದು ವಾಲಿಬಾಲ್ ಕೋರ್ಟ್ ಕೂಡ ಇರಲಿಲ್ಲ, ಹಾಗೆ ಇಂಡೋರ್ ವ್ಯವಸ್ಥೆನೂ ಇರಲಿಲ್ಲ.
ಹ್ಞೂ
ಶಾಸಕರ ಒಂದು ಸಹಕಾರದಲ್ಲಿ ನಾವೊಂದು ಅಡ್ವಾನ್ಸ್ ಆಗಿ ಕೆಲಸ ಮಾಡಿ ಕ್ರೀಡಾಂಗಣ ನಿರ್ಮಾಣ ಮಾಡಿದ್ವು ಆ ಸಂದರ್ಭದಲ್ಲಿ. ಹಾಗೆ ಸ್ಮಾರ್ಟ್ ಕ್ಲಾಸ್ಗಳನ್ನು ಶಾಸಕರ ಅನುದಾನದಲ್ಲಿ ಕೊಡಿಸಿದ್ವು ಕಾಲೇಜ್ ಡೆವಲಪ್ಮೆಂಟಿಗೆ. ಆಮೇಲೆ ಆ ಸಂದರ್ಭದಲ್ಲಿ ನ್ಯಾಕ್ ಟೀಮ್ ಬರುವ ಒಂದು ಹಂತ, ಆವಾಗ first time NAAC team visit ಮಾಡೋದಿತ್ತು.
ಹ್ಞೂ ಓಕೆ
ಆ ಟೈಮ್ನಲ್ಲಿ ಪ್ರಿನ್ಸಿಪಾಲ್ ಜೊತೆಲಿ ಮತ್ತು ನಮ್ಮ ಕಾಲೇಜಿನ ಎಲ್ಲ ಸ್ಟಾಫ್ ಜೊತೆಲಿ ನಾವು ಸತತವಾಗಿ ಸಂಪರ್ಕ ಇಟ್ಕೊಂಡು ಕಾಲೇಜಿಗೆ ಏನು ಬೇಕು ಸುಣ್ಣ ಬಣ್ಣ ವ್ಯವಸ್ಥೆ ಮಾಡೋದು, ಹಾಗೆ ಎಲ್ಲ ವ್ಯವಸ್ಥೆಗಳಿಗೂ ಕಾಲೇಜಿನ ಒಂದು ಇದ್ರ ಜೊತೆಲಿ ನಾವು ಸ್ಟಾಫ್ ಜೊತೆಲಿ ಹೊಂದಾಣಿಕೆಯಿಂದ ಕೆಲಸ ಮಾಡಿ ಆ ಟೈಮಲ್ಲಿ ಬಿ ಗ್ರೇಡ್ ಬಂತು ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ.
ಓಕೆ ಹೌದು.
ತುಂಬ ಸಂತೋಷ ಇದೆ, ಹೆಮ್ಮೆ ಇದೆ.
ಓಕೆ
ಅಷ್ಟೇ ಅವರು ಆ ಎಫರ್ಟು ತುಂಬ ಚೆನ್ನಾಗಿ ಹಾಕಿದ್ರು ನಮ್ಮ ಪ್ರಿನ್ಸಿಪಾಲರು ಮತ್ತು ಅಧ್ಯಾಪಕ ವೃಂದದವರು ತುಂಬ ಎಫರ್ಟ್ ಹಾಕಿದ್ರು.
ಓಕೆ ಹ್ಞೂ
ಹಗಲು ರಾತ್ರಿ ಶ್ರಮ ವಹಿಸ್ತಿದ್ರು. ನಮಗೊಂಥರ ಹೆಮ್ಮೆ ಅನಿಸ್ತಿತ್ತು ಅವಾಗ, ನಾವು ಅವ್ರ ಜೊತೆ ಸೇರಿಕೊಂಡು ಒಂದು ಇದು ಮಾಡಿದ್ವಲ್ಲ ಅಂತ ಹೇಳ್ಕೊಂಡು ಖುಷಿ ಇದೆ ಅದು.
ಕರೆಕ್ಟ್. ಓಕೆ ಓಕೆ.
ಹಾಂ
ಶಿವಮೂರ್ತಿರೇ, ಅದರ ಜೊತೆಯಲ್ಲಿ ನಿಮ್ಮ ಒಂದು ಪ್ರಸ್ತುತ ಶಾರದಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಆ ಶೃಂಗೇರಿ ಕ್ಷೇತ್ರದಲ್ಲೇ ಒಳ್ಳೆಯ ಹೆಸರಿರುವಂಥದ್ದು, ಒಳ್ಳೆ ಲಾಭದಾಯಕವಾಗಿದೆ.
ಹೌದು,
ಪ್ರಸ್ತುತ ಯಾವ ರೀತಿಯಾಗಿ ನಡೀತಾ ಇದೆ ನಿಮ್ಮ ಒಂದು ಸೊಸೈಟಿ?
ಚೆನ್ನಾಗಿ ನಡೀತಾ ಇದೆ. ನಮಗೆ ಏನಂದರೆ ಶಾರದಾ ಕೃಷಿ ಪತ್ತಿನ ಸಹಕಾರ ಸಂಘದ ಆಸ್ತಿನೇ ತುಂಬ ಇದೆ.
ಹೌದು.
ನಮಗೆ ಶೃಂಗೇರಿಲಿ ನಮ್ಮದೇನು ಜಾಗ ಇದೆ, ಸುಮಾರು ಒಂದು 20,000 ಅಡಿ ಜಾಗ ಇರೋದು ಶೃಂಗೇರಿ ಟೌನ್ ಮಧ್ಯೆ ಮಠದ ಜಾಗ ಇರೋದು.
ಓಕೆ, 20,000 ಅಡಿ ನಿಮ್ಮ ಸೊಸೈಟಿಯ ವ್ಯಾಪ್ತಿಗೆ ಬರುವಂಥದ್ದು. ಓಕೆ.
ಅಂಥ ಜಾಗದಲ್ಲಿ ಸುಸಜ್ಜಿತವಾದ ಕಟ್ಟಡ ಇದೆ. ಲಾಸ್ಟ್ ಇಯರು ಒಂದು 2 ಕೋಟಿ ರೂಪಾಯಿದು ಒಂದು ಕಟ್ಟಡ ಮತ್ತೆ ಮಾಡಿದ್ದೀವಿ, ಸಾಲದಲ್ಲೇ ಮಾಡಿದ್ದದು.
ಹ್ಞೂ ನಬಾರ್ಡಿಂದ.
ಹೌದು, ನಬಾರ್ಡ್ ಸಾಲದ್ದು.
ಓಕೆ,
ಹಾಗೆ ಹೊಳೆಕೊಪ್ಪದಲ್ಲಿ ಒಂದು ಶಾಖೆ ಇದೆ, ಅದು ಸುಮಾರು ಒಂದು 80 ಲಕ್ಷ
ಹೌದು. ಅದು ಒಂದು ಸುಸಜ್ಜಿತವಾದ ಕಟ್ಟಡನೇ.
ಹಣ ಹಾಕಿ ಕಟ್ಟಡ ಮಾಡಿರೋದಿದೆ.
ಹ್ಮ್
ಆಮೇಲೆ ಕಾಂಚಿನಗರದಲ್ಲಿ ಒಂದು ಬಿಲ್ಡಿಂಗ್, ಅದು ಒಂದು 45 ಲಕ್ಷ ಹಾಕಿ ಮಾಡಿರ್ತಕ್ಕಂಥ ಕಟ್ಟಡ. ಸುಮಾರು ನಮ್ಗೆ ಅಸೆಟ್ ಕಟ್ಟಡಗಳೇ ಒಂದು ಏನು ನಮ್ಮದು ಬಿಲ್ಡಿಂಗ್ಗಳೇ ಒಂದು 5-6 ಕೋಟಿಯ ಬಿಲ್ಡಿಂಗ್ ಇದೆ.
ಓಕೆ
ಜಾಗದ ವ್ಯಾಲ್ಯೂಯೇಷನ್ ಲೆಕ್ಕ ಹಾಕಿದ್ರೆ ನಮ್ಮ ಶೃಂಗೇರಿ ಒಂದೇ ಆ ಜಾಗದ ವ್ಯಾಲ್ಯೂಯೇಷನ್ ಈಗಿನ ಸಂದರ್ಭದಲ್ಲಿ ಒಂದು 10 ಕೋಟಿ ರೂಪಾಯಿ ಮೇಲೆ ಇರ್ಬೋದು ಅಂತ ಪಟ್ಟಣದಲ್ಲಿರುವಂಥದ್ದು.
ಓಕೆ ಹ್ಮ್
ಜೊತೆಗೆ ನಮ್ಮಲ್ಲಿ ಗ್ರಾಹಕರೇನಿದ್ದಾರೆ, ನಮ್ಮ ಸದಸ್ಯ ಬಂಧುಗಳು ತುಂಬ ಒಳ್ಳೆಯವರಿದ್ದಾರೆ. ಅಲ್ಲಿ ಬಂದು ನಮ್ಮ ನಮ್ಮ ಸಂಸ್ಥೆಯನ್ನು ನಂಬಿ ಡೆಪಾಸಿಟ್ ಮಾಡಿದ್ದಾರೆ, ಹಾಗೆ ಸಾಲನೂ ತೆಗಿತಾರೆ.
ಹ್ಮ್
ಹಾಗಾಗಿ ನಮ್ಮ ಸಂಸ್ಥೆ ತುಂಬ ಡೆವಲಪ್ ಆಗಿದೆ, ಅದನ್ನು ಭಾರಿ ಚೆನ್ನಾಗಿ ಮುನ್ನಡೀತಾ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ನನಗೆ ತುಂಬ ಖುಷಿ ಇದೆ ಅದರ ಒಂದು. ಮತ್ತು ಜೊತೆಗೆ ನನಗೆ ಏನಂದರೆ, ನಮಗೆ ಗುರುತಿಸ್ಕೊಳ್ಳಿಕ್ಕೆ ಸಾಮಾನ್ಯ ವರ್ಗದಲ್ಲಿ ಎಲ್ಲಿ ಹೋಗಿ ಗುರುತಿಸ್ಕೊಳ್ಳಿಕ್ಕೆ ಕೂಡ ಶಾರದಾ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಇದೆ ನನಗೆ.
ಹ್ಮ್ ಓಕೆ
ಒಂದು ಜನ ಗುರುತಿಸ್ತಾರೆ, ಹಾಗಾಗಿ ತುಂಬ ಖುಷಿ ಇದೆ.
ಓಕೆ
ಆ ಸಂಸ್ಥೆ ಚೆನ್ನಾಗಿ ನಡೆಯುತ್ತೆ, ನಂಗೆ ಅದ್ರ ಬಗ್ಗೆ ತುಂಬ ಭರವಸೆ ಇದೆ.
ಓಕೆ ಶಿವಮೂರ್ತಿರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ನೀವು ಶಾರದಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ 3 ಬಾರಿ ನಿರ್ದೇಶಕರಾದ ವಿಚಾರ, ನಿರ್ದೇಶಕರಾಗಿ ನೀವು ಯಾವ ರೀತಿಯಾದ ಸೇವೆಯನ್ನು ಸಲ್ಲಿಸಿದ್ರಿ, ಕಳೆದ 30 ವರ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ಯಾವ ರೀತಿಯಾಗಿ ದುಡಿದೀರಾ, ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಹಾಗೂ ಕ್ಷೇತ್ರದ ಉಪಾಧ್ಯಕ್ಷರಾಗಿ ಯಾವ ರೀತಿಯಾದ ಜವಾಬ್ದಾರಿಗಳನ್ನ ನಿರ್ವಹಿಸಿದ್ದೀರಾ, ಹಾಗೆ ಕಳೆದ 10 ವರ್ಷಗಳಿಂದ ಏನು ಕಸಬಾ ಹೋಬಳಿ ಶೃಂಗೇರಿಯ ಅಧ್ಯಕ್ಷರಾಗಿ ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡಿದ್ದೀರಾ, ಹಾಗೆ ಮುಂದಿನ ಚುನಾವಣೆಯ ನಿಮ್ಮ ಒಂದು ನಿಲುವು ಆಸಕ್ತಿ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ಕಸಬಾ ಹೋಬಳಿಯ ಕಾಂಗ್ರೆಸ್ನ ಹೋಬಳಿ ಅಧ್ಯಕ್ಷರು, ಜೊತೆಗೆ ಶೃಂಗೇರಿಯ ಶಾರದಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ 3 ಬಾರಿ ನಿರ್ದೇಶಕರಾಗಿ ಸತತವಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಶಿವಮೂರ್ತಿ ಹೊಳೆಕೊಪ್ಪ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.